ನಾನು ಹೈನಾ ಹಾಲು ಹಿಂಡೋದು ಅಂದ್ರೂ ಗೊತ್ತೇ ನಮ್ಮನೆಯಾಗೂ ಹೆಮ್ಮುಗಳ ಕೈಟ್ ನಾವು ಹೈನಾ ಮಾಡೋದು ದುರ್ದೈವ ಇದು ನಾವು ನೀವು ಹಿಂಗ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ನಾವು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಂಗಿ ಜನರಿಗೋಸ್ಕರ ಜನ್ರಿಗೆ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತ ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂಥರ ಏನಿಲ್ಲ ನಾನು ರೈತನ ಮಗಳನ ರೈತನ ಹೆಂಡ್ತನ ರೈತರ ಕಷ್ಟ ಸುಖ ಏನ ಕಡ್ಲೆ ಹೆಂಗೆ ಬೆಳಿತಾವ ಕಾಯಿಪಲ್ಲೆ ಹೆಂಗೆ ಬೆಳಿತೀರಿ ನೀರು ಹೆಂಗೆ ಚಾಲೂ ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ಆಕೈತಿ ಈಗ ಬೋರ್ ಬಟನ್ ಹೊಡೋದ ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತೋ ಮತ್ತೆ ಬಟನ್ ಹಚ್ಚಾಕ ಬರಬೇಕು ಎಲ್ಲಾ ಕಷ್ಟಗಳು ನಂದು ಬರ್ತಿದವು ಏನೋ ಒಂದು ಅನುಕೂಲ ಆಗಲಿ ಎಲ್ಲರನ್ನೂ ಕರೆಕೊಂಡು ಬೇಳಣ ಅಂತ ಹೇಳಿ ಮನಸ್ಸು ಮಾಡಿ ಮಾಡ್ತಾ ಇದೆ ನಿಮ್ಮ ತಮ್ಮನೂ ಕಾಲ ಮುಗಿತ್ತನೆ ನಾನು ಕಾಲ ಮುಗಿತು ಮಾಧ್ಯಮದ ಎದುರುಗಡೆ ಅಡಮ್ಮ ನಿಮ್ಮದೇ ಕಾಲ ಬಿಳ್ತೇವರಿ ಮುಗಿಸ್ತೀನಿ ನೀವು ಬಾಳ ಸ್ಪೀಡ್ ನಲ್ಲಿ ನೀವು ಎಷ್ಟು ಸ್ಪೀಡ್ ನಲ್ಲಿ ಅದರಲ್ಲ ನಾನು ಅಷ್ಟ ಸ್ಲೋ ಆಗೇನೆ ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಏರೋ ಹಾಕೋದಿಲ್ಲ ನಾ ಮಾತಿನಿಂದನೇ ಮುಗಿಸೋಕೆ ಅಂತಂತ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದವ ನಿಮ್ಗೇನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪಿರೋಕೆ ಅನ್ನೋದಿಲ್ಲ ನಿಮ್ಮ ಕಲ್ಪನೆ ಏನೈತಲ್ಲ ಇದನ್ನ ಒಮ್ಮೆ ಬಿಟ್ಟು ಐದು ಸಂತೆ ಐದು ಸತ್ತೆ ಬಿಟ್ಟು ಹತ್ತು ಸತ್ತೆ ಚರ್ಚೆ ಮಾಡೋಣ ಕೂರೋಣ ಒಂದು ಹಂತಕ್ಕೆ ಎಲ್ಲಾರು ಕೂಡಿ ಬರೋಣ ಫ್ಯಾಕ್ಟ್ರಿಯಿಂದ ಎಲ್ಲಾ ಮುಳುಗ್ಯಾ ಹೋಗ್ತೈತೆ ಅಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳ್ಗ ಬೇಕಾಗಿ ಇಡೀ ಬೆಳಗಾವಿ ಮುಳುಗ ಇಡೀ ಉತ್ತರ ಕರ್ನಾಟಕ ಮುಳದು ಬೇಕಾಗಿ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಧಾಗ್ವಾಡದಾಗ ನಟ್ ನಡು ಊರಾಗ ಐತಿ ಬೆಳಗಾಂ ಶುಗರ್ಸ್ ನಟ್ ನೋಡು ಉದ್ಲ್ಯಾಗ ಐತಿ ಮುಣ್ವಳ್ಯಾಗ ನಟ್ ನಡು ರೇಣುಕಾ ಶುಗರ್ಸ್ ಐತಿ ನಾನ್ ಮಾತಾಡೋ ಮಟ್ಟ ಏನ ನಿಮ್ಗೆ ಎಲ್ಲಾರ್ಗೂ ನಿಮ್ ತ್ರಾಸ ಆಗೇದ್ರಿ ನಾನು ಬಂದ್ ನಿಂತಿದ್ದೀನಿ ಇಲ್ಲಿ ಹಿಂಗೆ ಬರೋದು ಅಲ್ಲ ಅಲ್ಲ ನಾನು ನಿಮ್ಗೆ ನಿಮ್ಮ ಪಂಚಾಯಿತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡಬೇಕಾಗಿತ್ತು ಇದು ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾ ನಿಮ್ಮಾಕಿ ನಾನು ಹೊರಗಿನ ಹಾಕಿ ಅಲ್ಲ ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದೀರ ನನ್ನನ್ನು ನಾ ವೈರಿ ಅಲ್ಲ ತಂಗಿ ಎದ್ ನಿಂತು ಕೇಳ್ತಾಳೆ ರೈತರು ಖುಷಿ ಅದ ನಾ ಯಾರು ಮತ್ತು ನಿಮಗೇನು ಮೋಸ ಮಾಡಕ್ ಬಂದಿಲ್ಲ ಅರ್ಥ ಮಾಡ್ಕೊಡ್ರಿ ಇವ್ನು ಕಲ್ತಂತ ಹೋದನ ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತೇನೈತಿ ನಾನ್ ಈಗ ಅನ್ನ ಯಾದನಿಂದ ಒಮ್ಮೆ ಬೆಂಕಿ ಉಗ್ಳಾಕ್ ಶುರು ಮಾಡುವ ಹಂಗ ಅಕ್ಕವು ಆಗೋದಿಲ್ಲ ನಾಲ್ಕ ಮಂದಿ ತಿಳುವಳಿಕಿ ಮಾತು ಮಾತಾಡ್ಬೇಕ ನಿಮ್ಮ ಮನ್ಸಿನಾಗ ಏನೇನ್ ಐತಲ್ಲ ಹಿಂಗ ಹಿಂಗ ಆಕೇತ್ರಿ ನಮಗ್ ತಾಸ್ ಆಕೇತ್ರಿ ನಮ್ಗೆ ಹಿಂಗ್ ಕಲ್ಪನೆ ಐತಿ ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ ಆಗೋದಿಲ್ಲ ಅಂತ ನಾವು ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕು ಸತಿ ಕುಂತ ಮಾತಾಡೋನು ನೀವ್ ಹಿಂಗಿಲ್ ಕುಂತಿರೋದ್ರಿಂದ ನನಗೆ ಚಲೋ ಅನಸ್ವಲ್ತು ನಿಮ್ಗೆ ಈಗ ನಾ ಮಾತಾಡೋದ್ರಿಂದ ಸಮಾಧಾನ ಆಗುವಲ್ತು ದಯಮಾಡಿ ಮಾಧ್ಯಮದವರ ಮನವಿ ಏನೈತಿ ಕೊಡ್ರಿ ನಾನ್ ಎಲ್ಲಿ ಕರಿತಿರೋ ಅಲ್ಲಿ ತಮ್ಮ ಬರ್ತಾನೆ ನಾನು ಬರ್ತೇನೆ ಒಮ್ಮೆ ಬಿಟ್ಟು ಚರ್ಚೆ ಮಾಡೋದು ಆಮೇಲೆ ಡಿಸಿಜನ್ ದಯಮಾಡಿ ಹೇಳ್ರಿ ಅವ್ರಿ ಹೇಳಿ